ಅತ್ತೆ ಎಲ್ಲಿ ಹೋದಳೆ ಅಂಬಲ್ಲ, ಎಲ್ಲ ನಾನ ಮಾಡ್ದ ನೋಡ್ ಮನ್ಯಾಂದ. ರೊಟ್ಟಿ ಒಣಗಿದ ಪಲ್ಯ ಹೆರ್ಚಿ ಕೊಟ್ಟಿದ್ರ ಮಾಡ್ತೀನಿಲ್ಲ ಇದ ಒಲಿ ಮ್ಯಾಲ. ಎಲ್ಲಿ ಹೋದಳೆ ಅಂಬಲ್. ಇವ್ರು ತವ್ರ ಮನ್ಯಾರ ಅನ್ಕ ಬರೋವಾರು. ನನ್ನ ನಸಿಬ ಚಲೋ ಇಲ್ಲ. ತವ್ರ ಮನ್ಯಾರ ಹಾದಿ ನೋಡಿ ಮಳಿ ಹಾದಿ ನೋಡ್ದಂಗ ಆಗತೈತಿ. ಆ ಈಗ ಕಾಲಾಗ ಪಂಚ್ ಬಂದೈತಿ, ಮೂರು ಗುಳ್ಳವ ಅದು, ಇನ್ನು ಬರೋದು ನಾಲ್ಕನೇ ಗುಳ್ಳವ್. ಈಗಾರ ಒಂದು 2 ದಿವ್ಸ ಹೋಗಿ ಅಟ ನಿತ್ತ ಆಸರ್ಕಿ ಬ್ಯಾಸರ್ಕಿ ಕಳ್ಕೊಂಡ್ ಬರ್ಬೇಕಂದ್ರ ಇವರು ಬರೋವಾರ. ಕೊಟ್ರಂದ್ರ ಅತ್ತ ಮಾರಿ ಬಿಟ್ಟಂಗ ತಕ್ಕುತ್ತಿನ ಗಂಡನ ಮನ್ಯಾಗ ಬಿಟ್ಟು ಬಿಡ್ತಾರ. ಆ ನಮಗ ಗಂಡನ ಮನ್ಯಾಗ ಎಲ್ಲಿ ಸೌಡ್ ಸಿಗ್ತೈತಿ? ಹರ್ಯಾ ಚಂತನ ಮಾಡೋದ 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 ಮಾಡೋದ. ನಮ್ಮ ಅತ್ತೆ ಅನಕ ಆಚಿಕಿನ ಕಡ್ಡಿ ತೆಗೆದು ಈಚ ಕಡೆ ಇಡಂಗಿಲ್ಲ ನೋಡು. ಕುತ್ತಲ್ಲೇ ಊಟ, ಕುತ್ತಲ್ಲೇ ಚಾ, ಎಲ್ಲ ಕುತ್ತಲ್ಲೇ. ಅದೊಂದು ಬ್ಯಾಸರ ಆಗೈತಿ ನನಗೆ ಮುದೋಡಿ, ಹಳೆ ಮುದೋಡಿ. ಇವ್ ನನ್ನ ಗಂಡ ಅನ್ಕ ಏನು ಕೇಳಂಗಿಲ್ಲ ಬಿಡಂಗಿಲ್ಲ. ಹೊಲ ಹೊಲ ಊಟ ಮಾಡೋದು, ಬರೇ ಹೊಲಕ್ಕೆ ಹೋಗೋದು. ಏನು ದುಡಿ ದುಡಿ ದುಡಿತಾನ. ಅವಾಗ ಒಂದೀಟು ಬುದ್ಧಿ ಧ್ಯಾನ ಹೇಳಂಗಿಲ್ಲ. ಆಕೆ ಕೈ ಕೈಯಾಗ ಒಂದಿಟ್ಟು ದಗ್ದ ಮಾಡುವ ಅಂತ ಹೇಳಾಕ ಏನು ಬ್ಯಾನಿ ಬರ್ತೈತೆ ಆಂಬಲ್. ಎಲ್ಲ ನಾನ ಮಾಡೋದಾಗೈತಿ. ನನಗೂ ಸಾಕು ಸಾಕಾಗಿ ಹೋಗೈತಿ ನೋಡುವ ಮನೆ.
ಸಾಕ್ ಮುಗಿಸೇನ ವಟ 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 ಹತ್ತೇದಿ ಯಾವಾಗಿಂದ? ಆ ಮನ್ಯಾಗ ದಗದ ಬಗಸಿ ಯಾರ್ ಮಾಡಾರ? ಮಾಡ್ಕೊಂಡ ಬಡ ಬಡ ಮಾಡ್ಕೊಂಡ್ ಹೊಲಕ್ ಹೋಗ್ಯಾರ.
ಅತ್ತೀರಿ, ನಾ ಹೊಲಕ್ಕ ಹೋಗಂಗಿಲ್ರಿ. ಮನ್ಯಾಂದ ದಗದ ರಗಡಾಗೈತಿ ನನಗ. ಮತ್ ಮನ್ಯಾಂದ ಯಾವಾಗ ಮಾಡ್ಕೊಲಿ, ಅಲ್ಲಿ ಹೊಲದಾಗ ಹೋಗಿ ಕಸ ಯಾವಾಗ ತೆಗಿಲಿ? ಮನುಷ್ಯ ನಾನು ದನ ಇಲ್ಲ.
ಇದನ್ನೊಂದು ಕಲ್ತ ನೋಡ, ಮಾತಿಗ್ ಮಾತ್ ಹಚ್ಚಿ ಬಾಯಿ ಬಡ್ಕೊಂಡ್ ಸುಮ್ ಕುಂಡ್ರದ. ತಗೋ ಕುರ್ಪಿ ತಗೋ, ಹೇಳ ಹೊಲಕ್ ಹೋಗ್ಯಾಳ ಕಸಕ್ಕ. ಮೊಳಕಾಲ್ ತಕ ಸಾಯ್ ಒಯ್ಯಾಕತೈತಿ ಕಸ. ತಗೋ ಕುರ್ಪಿ, ಹೋಗ ಕಸ ತೆಗ್ಯಾವ ಹೊಲ್ದಾಗ.
ಕಸಕ್ ಕಸಕ್ ಹೋಗತ್ತ ಒಂದ್ ಸಾಲ್ ವಟ ವಟ ಹತ್ತೇದಿ. ಆ ಹೊಕ್ಕನ್ ಕಸ ತೆಗ್ಯಾಕ ಅದನ್ನ ಪಲ್ಲಿ ಹೆರ್ಚಿ ಪಲ್ಲಿ ಮಾಡು, ರೊಟ್ಟಿ ಮಾಡ, ಅನ್ನ ಸಾರ ಮಾಡಿಟ್ಟಾನೆ.
ಹಾ, ಇನ್ನ ರೊಟ್ಟಿ ಮಾಡಿಲ್ಲ, ಇನ್ಕ ತಕ ಏನ್ ಮಾಡಿದ್ವಿ ಮನ್ಯಾಗ ದಗದ?
ಇದಕ್ಕತನ ಏನ್ ಮಾಡ್ದೆ ಅಂತ ಕೇಳಾಕತ್ತೇರಿ. ನಾನು 10 ಕೈ ಇಲ್ಲ, ಎಡ್ಡ ಕೈದಾವ. ಆ ಎದ್ದ ಒಲಬುದ್ ತಗದ್ ಕಸ ಹೊಡೆದ್ ನೀರ್ ಇಟ್ನಿ, ಜಳಕ ಮಾಡಿ ಚಾ ಮಾಡಿ ಅನ್ನ ಸಾರ ಮಾಡಿಟ್ಟಾನೆ. ಇನ್ನ ಏನೇನ್ ಮಾಡತ್ತಿ ನನಗ?
ಇನ್ನ ಅಡಿಗೆನ ಮಾಡಿಲ್ಲ. ಅದೇನೋ ಅಂತಾರಲ್ಲ, ಕೂಲಿಯನವ್ರು ಬಿಟ್ರ ದಣದವ್ರು ಬಿಡ್ಲಿಲ್ಲ ಆತ. ತಾ ಕುರ್ಪಿ.
ಡೌಲ್ ನೋಡಕಿದ ಮುದೋಡಿದ ಡೌಲ ಮುದಿಕಿ ಆದ್ರೂ ಮುರುಕ್ ಮಾಡೋದು ಬಿಡವಾಳ. ಮತ್ ನನ್ ಮೇಲೆ ದಬಾಣಿಕೆ ಮಾಡಾಕತ್ಯಾಳ. ಗೊತ್ತತ್ಯಾಳ, ಹೋಗ ತಗದ ಬಾ ಕಸ, ಗೊತ್ತಾಗ ನಿನಗೂ ಮಾಡ್ತಾನ ನಾ ಒಲಿ ಮುಂದ.
ಅವನವನು ಬರ್ಬರ್ತ ರೈತರು ಬದುಕಲ್ದಂಗ ಆಗಿಬಿಟ್ಟೈತಿ. ದಿವ್ಸಕ್ಕೆ ದಿವ್ಸ ಎಣ್ಣೆ ರೇಟ್ ಜಾಸ್ತಿನ, ಹೊಲದಾಗಿರೋ ಕಸ ಅವನವನು ಮೊಳಕಾಲ್ ಮಟ್ಟ ಶೆಳ್ ಹೊಡ್ಯಾಕತ್ತೈತಿ. ಹೆಣ್ಮಕ್ಳ ಕಸ ತೆಗಿದಂದ್ರ ಕೈ ನುಸ್ತ ಕಾಲ್ ನುಸ್ತ. ಏ ಏನ್ ಮಾಡಾಕ್ತದೆ ಒಳಗ?
ರೀ ಹೋಗಿ ಬಂದ್ರೇನ್ರಿ ಈಗ?
ಹೋಗಿ ಬಂದು ನೋಡಿಲಿ, ಕಸದ ಎಣ್ಣೆ ರೇಟ ವರ್ಷದಕ್ಕಿಂತ ಈ ವರ್ಷ ಜಾಸ್ತಿ ಆಗಿಬಿಟ್ಟೈತಿ.
ಏನ್ ತಂದ್ರಿ?
ನೀವಂತರೂ ಅತ್ತಿ ಸಸಿ ಕುರುಪಿ ಹಿಡಿಯಂಗಿಲ್ಲ, ಹೊಲ್ದಾಗ ಕಸ ತೆಗಿಯಂಗಿಲ್ಲ.
ಹೋಗ್ಯಾಡ್ರಿ ಈಗ ಅತ್ತೆ.
ಮತ್ತೆ ನೀ ಏನ್ ಮಾಡಾಕ್ತದಿ?
ಅಡಿಗೆ ಮಾಡ್ದೈತ್ರಿ.
ಇದನ್ನ ಮಾಡೋದು ಮಾಡೋದು ತಿನ್ನೋದು, ಇದನ್ ಬಿಟ್ರೆ ಮುಂದಿನ ದಗದೇನೈತಿ?
ರೀ ಹೆಂಗೋ ಕಸದ ಎಣ್ಣೆ ತಂದರಿ. ಎಣ್ಣೆ ಹೊಡೆದಂದ್ರ ಕಸ ಎಲ್ಲ ಸುಟ್ಟು ಹೋಕೈತ್ರಿ. ಮತ್ತ ಅದಕ್ಕಾಗಿ ಒಂದು 4 ದಿವಸ ತವ್ರ ಮನೆಗೆ ಕಳಿಸ್ತೀರಿ ಅನ್ನತ್ ಕೇಳ್ಬೇಕನ್ನತ್ತೀನ್ರಿ.
ತವ್ರ ಮನಿಗೆ ಈಗ್ಯಾಕ?
ರೀ ಈಗ ಯಾಕಂದ್ರ ರೀ ಪಂಚಮಿಗೆ ಹೋಗಿ ಬರ್ತೇನ್ರಿ.
ಪಂಚಮಿ?
ಹಾ
ಏಯ್ ಇನ್ನ ಪಂಚಮಿ 15 ದಿವಸ ಐತಿ, ಒಟ್ ಇನ್ನ ಆಗಾವ ಹೋಗುದನ?
ರೀ ಪಂಚಮಿ 15 ದಿವ್ಸ ಇಲ್ರಿ, ಈ ನಾಳೆ ಬರೋದ ಕಡಿಗುಳ್ಳವು. ನಾನು ವಾರ್ಗಿ ಗೆಳತಿಯರೆಲ್ಲ ತವ್ರ ಮನೆಗೆ ಬಂದಾರತ್ರಿ. ಅಂದ್ರ ಕಡಿಗುಳವಕ್ಕ ಗೋಕಾಕ್ ಫಾಲ್ಸ್ಕ ಹೋಕಾರತ್ರಿ. ಮತ್ತ ಎಲ್ಲೇ ಹೋಗುನು ಅಂತ ಹೇಳ್ಯಾರಿ, ಫೋನ್ ಹಚ್ಚಿರಿ. ಅದಕ್ಕೆ ರೀ ಒಂದ್ 4 ದಿವ್ಸ ಹೋಗಿ ಬರ್ತೇನ್ರಿ.
ಏಯ್ ನಾವು ಸಣ್ಣವ್ರಿದ್ದಾಗ ಎಲ್ಲಾ ದೋಸ್ತರು ಕೂಡ್ಕಿಸಿಂದ ಅಯ್ಯೋಳಿ, ಪಟ್ಟದಕಲ್ಲ, ಹಂಪಿ, ಕೂಡಲ ಸಂಗಮಕ್ಕಂತ ಹೊಕ್ಕಿದೀವು. ಇತ್ತಿತ್ತಲಾಗ ಎಲ್ಲ ಮರ್ತ ಬಿಟ್ಟಿವಿ ನೋಡ.
ಇಟ್ಟೆಲ್ಲ ಊರ್ ಹೋಗ್ಯಾರಿ?
ಹ್ಞೂ ಮತ್ತ
ಅಯ್ಯೋಳಿ, ಪಟ್ಟದಕಲ್ಲ, ಕೂಡಲ್ ಸಂಗಮ, ಅವ್ವ
ಏಯ್ ಹಂಪಿ ಇತಿಹಾಸ ನೋಡ್ಬೇಕಲ್ಲೇ, ಭಾಳ ಚಂದ ಅದ.
ಭಾಳ ಚಂದ ಐತ್ರಿ ಅಲ್ಲಿ.
ಅದಕ್ಕೆ ಈ ಸಲ ನೀ ಏನ ತವ್ರ ಮನಿಗೆ ಹೋಗುದು ಬೇಡ.
ಆ ರೀ ತವ್ರ ಮನೆಗೆ ಬ್ಯಾಡ ಅಂತ ಹೇಳ್ಬ್ಯಾಡ್ರಿ, ಇದೊಂದೇ ಸಲ ಹೋಗಿ ಬರ್ತೇನ್ರಿ. ಯಾಕಂದ್ರ ಹೋದ ವರ್ಷ ಪಂಚಮಿ ಕಳ್ಸಿಲ್ಲ, ಒಂದ್ ಹಬ್ಬಕ್ಕ ಕಳ್ಸಂಗಿಲ್ಲ, ಯಾ ತಿಥಿ ಮತಿಗಾರ ಹೋಗ್ಯಾನೇನ್ರಿ. ಇದ ಹೆಣ್ಣು ಮಕ್ಕಳಿಗೆ ದೊಡ್ಡ ಹಬ್ಬ ಅಂದ್ರ ಇದು ಒಂದ ರೀ. ಅದಕ್ಕ ತವ್ರ ಮನೆಗೆ 4 ದಿವ್ಸ ಕಳ್ಸ್ರಿ, ಬಾಳ್ ಬೇಡ.
ಪಂಚಮಿಗೆ ತವ್ರ ಮನಿಗೆ ಹೋಗಕೆನ್ನಿ ಹೋಗ.
ಹ್ಞೂನ್ರಿ,
ನಾವು ಎಲ್ಲಾ ದೋಸ್ತರು ಕೂಡ್ಕೊಂಡ್ ಈ ಸಲ ಸಂಗೊಳ್ಳಿಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಗಾರ್ಡನ್ ನೋಡ್ಬೇಕಂತ ಹೋಗ್ಬೇಕಂತ ಹೇಳಿ ಚಂಜಿ ಮಡ್ಯಾನ ಮಾತಾಡಿದೀವು.
ಅಷ್ಟ್ ಚಂದ ಮಾಡ್ಯಾರ ಅಲ್ಲಿ.
ಹೌದ್ಲೇ, ಅದಕ್ಕ ಬೆಳಗಿನ ಎದ್ದು ಹೋಗಿ ಕಸದ ಎಣ್ಣೆ ತಂದ್ ನಾಳೆ ಕಸಕ್ಕೆ ಎಣ್ಣೆ ಹೊಡೆದ ಎಲ್ಲಾರು ಕೂಡಿ ನಾವು 4 ದಿವಸ ಟೂರ್ ಹೋಗಾರದೀವು.
ಭಾಳ ಚಲೋ ಆತ್ರಿ. ಈಗ ನನ್ ಗಂಡ ಅನ್ಸ್ಕೊಂಡ್ರಿ ನೋಡ್ ನೀವು 4 ದಿವ್ಸ ತವ್ರ ಮನೆಗ್ ಕಳಿಸ್ನಂದ್ರಲ್ಲ, ನನಗ್ ಬಾಳ ಖುಷಿ ಆಗತೈತ್ರಿ.
ಯವ್ವ, ಕಂಡಾಪಟ್ಟಿ ಕಸ ಹತ್ತೈತಿ. ಇದೇನ್ ನನ್ ಒಬ್ಬಾಕಿ ಯಾಕೈತೇನ್ ಕಸ ಇದು? ಗೊಂಜಾಳಕಿತ ಎತ್ತರ ಆಗೈತಿ. ಇದಕ್ಕ ಹುಳದ ಎಣ್ಣೆ ಹೊಡಿಬೇಕ, ಹುಳಾನು ಅದಾವ, ಬಂದಿರ್ಬೇಕಲ್ಲ ಅವನು. ಈಕಿದು ಮನ್ಯಾಗ ಅಡಿಗೆ ಆಗೈತೋ ಇಲ್ಲ ನೋಡ್ತಾನ, ಕರ್ಕೊಂಡ್ ಮುಂದಾಗಿ ಬರ್ತಾನ. ಈಕಿ ನಾನು ಹಿಂಗ ಬಿಡ್ತಾನ? ಅದಕ್ಕರು ಇದ್ರ ಇದು ಹೊಲ್ದಾಗ ಇಟ್ಟಾಕ ಬೆಳಿತೈತಿ ಕಸ. ಬರೇ ಮನ್ಯಾಗ ದಗದನ ಆತೈತಿ. ನಸಿಕ್ನ್ಯಾಗ ಎದ್ದ ಮಾಡ್ಕೊಂಡ ನಮ್ಮ ಹೊಲ್ದಾಗ ನಾವ್ ಮಾಡ್ಕೋಬೇಕು, ನಮಗ ಆದಿತ್ತು ಅನ್ನಂಗಿಲ್ಲ. ಅದಕ್ಕೆ ನರು ಆತೇನ ಅದಕ್ಕೆ ಬರೇ ಸುನಾರ ಪೌಡ್ರ ಬರೇ ತನ್ನ ಬೆಳಕಿನ್ಯಾಗ ಬಂದಳ. ಇದನ್ನ ಕಸ ನಾವ್ ರಪ್ಪ ತೆಗಿತಾನ ನಾನು ಬಂದ್ ಆಕಿನ ಬಿಡಂಗಿಲ್ಲ, ತಗೊಂಡ ಬರ್ತಾನ.
ಹಾಗಾದ್ರ ಇವತ್ತ ಹೋಗ್ಲೇನ್ರಿ ನಾ ತವ್ರ ಮನೆಗೆ?
ಏಯ್, ಇವತ್ತೇನ್ ಹೊಕ್ಕಿ? ಇವತ್ತ ಉಂಡಿ ಕರ್ಚಿಕಾಯಿ ಇದೇನೋ ಚೋಡ ಮಾಡ್ತಾರಲ್ಲ, ಅದನ್ನೆಲ್ಲ ಅಡ್ಗೆ ಮಾಡ.
ಹಾ ಹಾ ರೀ. ಹಾ.
ನಾಳೆ ನಾ ದೋಸ್ತರ ಜೋಡಿ ಕೂಡಿ ಈ ಕಡೆ ಹೋಗ್ಕೊನು, ನೀ ಈ ಕಡೆ ತವ್ರ ಮನೆಗೆ ಹೋಗಕ್ಕೆತ್ತ.
ಆತಳ್ರಿ. ಈಗ ಚೋಡ ಕರ್ಚಿಕಾಯಿ ಉಂಡೆ ಅಟ್ ಮಾಡ್ತೇನ್ರಿ, ಚಪಾತಿ ನಸಿಕಿನಾಗ ಮಾಡ್ತೇನ್ರಿ. ಕಟ್ಕೊಂಡ ನನ್ನ ಬಸ್ ಕುಣಿಸಿ ನೀವು ದೋಸ್ತರ ಜೋಡಿ ಹೋಗಾಕ್ರಿ.
ಏಯ್, ನಿನ್ನೇನು ಬಸ್ ಕುಂಡ್ರಸ್ತಾರೋ?
ಹಾ.
ನಮ್ಮದು ಕ್ರೋಜರ್ ಬರ್ತೈತಿ, ನಾವು ನಶಿಕ್ನಾಗ ಹೋಗಾರದೀವಿ, ಆಮೇಲೆ ನೀ ಹೋಗಕ್ಕೆತ್ತ.
ಮತ್ ನಾನು ಬಸ್ ಸ್ಟ್ಯಾಂಡ್ ತನ ಬಿಡ್ಬೇಕ್ರಲೇ, ಅಲ್ಲೇ ಬಸ್ ಸಿಗತೈತಿ.
ತವ್ರ ಮನೆಗೆ ಹೊಕ್ಕೇನ್ ಇರ್ತೇವೆ ಇಲ್ಲೇ?
ಹಾ, ಹೋಗ್ತೇನ್ರಿ.
ಹಂಗಾದ್ರ ನನ್ನ ಅರ್ಬಿ ಎಲ್ಲ ಇಸ್ತ್ರಿ ಮಾಡಿಡ.
ಅರ್ಪಿ ಎಲ್ಲ ನಾನ ಇಸ್ತ್ರಿ ಮಾಡ್ಬೇಕನ್ರಿ?
ಮತ್ ತವ್ರ ಮನೆಗೆ ಹೊಕ್ಕೆ ಇಲ್ಲೋ ನೀ?
ಚೋಡ ಮಾಡ್ಬೇಕ್, ಉಂಡಿ ಮಾಡ್ಬೇಕ್, ಇನ್ನ ದದಗದ ಬಾಳ ಐತ್ರಿ ನಂದು.
ಏನ್ ಹೇಳಾಕತ್ತಾವ ಯಪ್ಪ ನಿನಗ? ಹೊಲ್ದಾಗ ಕಸ ನೋಡ್ ನೋಡಿ, ಗೊಂಜಾಳಕಿಂತ ಎತ್ತರ ಆಗೈತಿ. ಅದನ್ನ ಕಸ ತೆಗದ ಆ ಗೊಂಜಾಳ ದಂಟಿಗೆ ಹುಳ ಹತ್ತೈತಿ, ಕಾಣೋದಿಲ್ಲ. ಸಣ್ಣ ಹೋದದೇನ? ಏ ಏನ ಪೀಟ್ರ ಪೀಟ್ ಎರಡು ರೊಟ್ಟಿ ಮಾಡಿದ್ರ ಹೊರಗೆ ಬರಂಗಿಲ್ಲ, ಹೊಲ ನೋಡಂಗಿಲ್ಲ. ಆ ಹೊಲ್ದಾಗ ಕಸ ಯಾರು ನಿಮ್ಮ ಅಪ್ಪ ತೆಗಿತಾನ?
ನಮ್ಮ ಅಪ್ಪ ಯಾಕೆ ಬರ್ತಾನ್ರಿ? ನಮ್ಮ ಅಪ್ಪನ್ ಸುತ್ತ ಹೋದ್ರಿ ಅಂದ್ರ ನೋಡ್ ಮತ್ತ.
ನೋಡ್ ನೋಡಿ ಅಲ್ಲಿ. ಬಿಳ್ಚಿ ಅರ್ಬಿ ಮಾಡಿ ಕಳ್ಸಾಕಿ ಅವ್ನ ಗಾಡಿ ಮ್ಯಾಗ.
ಹಾ, ಎಣ್ಣೆ ಹೊಡಿತಾರ, ಕಸದ ಎಣ್ಣೆ ತಂದಾರ.
ನಡಿಪ, ಎಣ್ಣೆ ಹೊಡಿ ನಡಿ. ಎಲ್ಲ ನನಗ ಬೇಕಾಗೈತೇನ?
ಎಲ್ಲಾ ಸುತ್ತ
ಕುಂಡಿರ್ತ ನಾನು. ಇಬ್ರು ಗಂಡ ಹೆಂಡತಿ ಮುಂದೆ ನಡೆದ್ರಿ ಪಾರಾತ, ಇಲ್ಲ ನಿಮ್ಮನ್ನ ಬಿಡಂಗ ಇಲ್ಲ.
ಏಯ್, ನಿನ್ನ ಅವ್ವನ ಆ ಕಡಿದ ಒಟ್ಟಿ BP ಏರ್ಸ್ಕೊಂಡ ಬಂದಿಯಲ್ಲ, ಆ ದೆವ್ಗಿವ್ ಹೊಕ್ಕತ್ತೇನೆ ಮೈಯಾಗ? ಆ ಏನಾಗೈತೀಗ?
ಏನಾಗೈತೆ ಅಂತ ಕೇಳ್ತಿ? ಗೊಂಜಾಳ ನೋಡಿ ಹೊಟ್ಯಾಗ ಬೆಂಕಿ ಬಿಟ್ಟೈತಿ. ನೋಡ್ ನಡಿ ಅದನ್ನ ಕಸ ಮತ್ತ ಗೊಂಜಾಳ ಎಲ್ಲ ಹುಳ ತಿನ್ನಾಕತ್ಯಾವ. ಅದನ್ನ ರೂಪ ಮಾಡ.
ಹೊಟ್ಟಿ ಹೊಟ್ಟಿ ಬಡ್ಕೋಬೇಡ, ಹೊಟ್ಟಿಗೆ ಬಡ್ಕೊಂಡ್ ನೋವು ಮಾಡಿದೆ ಅಂದ್ರೆ ಮತ್ತೆ ದವಾಖಾನಿಗೆ ಹೋಗಿದಾಕತಿ. ನೋನ್ ಯಾವ ಜನ್ಮದಾಗ ಏನಾರ ಹುಟ್ಟಿದೈತಿ ಅನ್ನ. ಒಟ್ಟ ಅನು ತನುಲಿ ಅಡ್ಡ ಮಾತು ಕೇಳಿದೆ ಅಂದ್ ಕಿವಿಗೆ ಒಟ್ಟು ಉರಿದ ಉರಿದ. ಎಣ್ಣೆ ಹೊಡಿದಿಲ್ಲ, ಹೊಡಿತೈತಳ, ತ್ರಾಸ ಮಾಡ್ಕೋಬೇಡ.
ಕಸದ ಗುಂಗನ್ಯಾಗ ನಾ ಮತ್ತ ಪಂಚಮಿಗೆ ಹೋಗೋದು ಮರ್ತಗಿರ್ತೀರಿ, ಪಂಚಮಿ ಕಳಿಸ್ಬೇಕ ನಾನ.
ಏಯ್, ಪಂಚಮಿನ 10 ದಿವಸ ಐತಿ. ಮೊದಲ ಆಕಿ ಸಿಟ್ಟಿಗೇರಿ ಬಂದಾಳ, ಆಕೆ ಮುಂದೆ ಪಂಚಮಿ ನಮ್ ನಡಿ ಒಳಗೆ.
ಆಕಿನ ಬೇಕಿನ ಒಳಗ್ ಕಳ್ಸು, ನೀ ಇಲ್ಲಿ ಮಣ್ಕೋ. ಹೊಲಕ್ಕದು ಒಟ್ಟ ಹೋಗ್ಬ್ಯಾಡ್ರಿ. ಅಂದ್ರ ಹೊಲ ನಿಮ್ಗೇನ್ ಹೊಟ್ಟಿಗೆ ಹಾಕೈತೇನ? ನೀ ನಿದ್ದೆ ಮಾಡ ಹಾಕ್ಯಾಬೇಕು, ಒಳಗ್ ಮಾಡ್ಕೋಲಿ.
ಏವಾ, ಎಣ್ಣೆ ಹೊಡ್ಯಾಕ್ ಹೋಗೈತಾಳ, ಬಾಯ್ ಮಾಡಕ್ ಹೋಗ್ಬೇಡ ನೀ. ಏಯ್, ಬಾಯ್ಲಿ ವರ್ಗ ಒಟ್ಟ ಹೋಗಂದ್ರಪ್ಪ ಈಗ ಹೋದಳ. ನೀನು ಬಾಯ್ ಮಾಡಕ್ ಹೋಗ್ಬೇಡ. ಆಕಿ ನೋಡು ಅಳ್ಕೋತ ಕೂತಳೇನೋ, ಒಳಗ್ ಹೋಗಿ ಎಣ್ಣೆ ಹೊಡಿತೈತಿ ಅಟ್ ಸಮಾಧಾನ ತಗೋ.
ಹೇತಿ ಗುಲಾಮ್ ಆಗ್ಯಾನ. ಆಕಿಗ ನಾನು ಎಟ್ಟು ಚುಚ್ಚತ್ ನೋಡ, ಜುಮ್ ಆತತಿ. ಆಗ ಮಾಡ್ಕೋದ್ಲ ಮನ್ಯಾನ್ ದಗ್ದ ಮಾಡ್ಕೋದೇನು ಮಂದಿ ಅಲ್ಲಿ ಹೋಗತ್ತನು. ಹೊಲ್ದಾನ್ ನೀವ ಮಾಡ್ಕೋರ್, ನಿಮ್ಗ ಮಾಡ್ಕೊಂಡ್ರ ರೂಪ ಆಕೈತಿ.
ರೀ, ನಿಂದ್ರಿ ಇಲ್ಲಿ.
ಏನಾತು?
ಹಾ, ಮತ್ ನಾ ಪಂಚಮಿಗ್ ಹೋಗುದು, ಪಂಚಮಿ ಬಿಡಿಸಿ ಕುಡ್ಸಾಳ ನಿಮ್ಮವ್ವ.
ಒಟ್ಟ ಇಲಿ ಕನಸಿನ ಬೆಕ್ಕ ಬಂದರಂಗ ಒಟ್ಟ ಪಂಚಮಿನ ಮುಂದಿರ್ತಾನ ಜಿಗಿದಾಡಕತ್ತಿದಿಲ್ಲ, ಹುಂಚಿ ಜಿಗಿದಾಡಿದಂಗ.
ಹೌದ್, ಮತ್ತ ತವ್ರ ಮನಿಗ್ ಹೋಗ್ಬೇಕ್ರಲ್ಲೇ.
ಈಗ ಮೊದಲ ನಾಲ್ಕು ಕೊಡ ನೀರ್ ತಗೊಂಡ್ ಬಾ, ಬಡ ಬಡ ಎಣ್ಣೆ ಹೊಡಿನು.
ಹಾ.
ಕಸ ಸೈತಂದ್ರ ಅವ್ವ ಗಪ್ ಕುಂಡಿರ್ತಾಳು, ತಾನ ಕಳಿಸ್ತಾಳ.
ಬಾಳ ಬೆರಿಕೈತಳ್ರಿ ಅದ್ ಮುದುಕಿ. ಮಾಡ್ರಿ ಸೇರ್ಕಿಲ್ಲ, ಮಾಡ್ಲಿಕ್ಕೂ ಸೇರ್ಕಿಲ್ಲ, ಯಾವ್ದು ಮನ್ಸಿಗೆ ಬರಂಗಿಲ್ಲ ಆಕಿಗೆ ನಾನು ದಗ್ದ.
ನೀನು ಮನುಷ್ಯ ಬರಂಗ ದಗದ ಮಾಡೋದು ಕಲ್ಕೋ.
ಮಾಡತ್ತಳ್ರಲ್ಲೇ.
ಆಕಿ ಹುರ್ರನಂತೀನಿ ಬುರ್ರತಿ.
ನಾನು ಕಾಲ್ಯಾಗ ಕೂತಿರ್ತನನ್ರಿ?
ಹಾ.
ಕಾಲ್ಯಾಗ ಕೂತಿರ್ತನು.
ಹಾ, ನಾ ಹೊಲ್ದಾಗ ಹೋಗ್ಕೊನು, ಇಲ್ಲೇ ಹೋಗಿ ಒಂದ್ ಎರಡು ಕೊಡ ನೀರ್ ತಗೊಂಬಾ, ನೀ ಅದನ್ನ ತುಂಬ್ಕೊಂಬಾ.
ಆ ಅತ್ತಿನ ಒದರ್ತೀನ್ರಲ್ಲೇ.
ಎದಕ್ಕ?
ನೀರ್ ಹಾಕಾಕ.
ಮತ್ತೆ ನೀ ಎದಕ್ ಹೊಕ್ಕಿ?
ಹ್ಮ್, ತರ್ತ್ ನೋಡ್ರಿ, ನಡ್ರಿ.
ಒಟ್ಟಾಕಿ ನಮ್ಮ ಅವ್ವನ್ ಸರ್ಗಟ್ಕೊಂಡ ದಗದ ಮಾಡೋದು.
ಹೋಗಾಕ್ತಾ ಹೋಗಾಕ್ತಾ ತಾರ ಮತ್ತೊಂದ್ ದಗ್ದ ಹೆಚ್ಚ ಹೇಳ್ತಾರ ನನಗ್. ತವ್ರ ಮನಿಗ್ ಹೋಗುದೈತೆ ನಾಟೆ ನಾ ಹಿಗ್ಗಿ ಸತ್ತು ಓಡ್ಯಾಡಿ ದಗ್ದ ಮಾಡ್ಬೇಕಲ್ಲ. ಅವ್ವ ಮಗ ಇಬ್ರು ನಾಟಕ ಮಾಡಾಕತ್ಯಾರ ಅವ್ರು. ಪಂಚಮಿ ಕಳಿಸ್ ತವ್ರ ಮನಿಗ ನಾಟೆ ನಾ ಓಡ್ಯಾಡಿ ದಗ್ದ ಮಾಡ್ಬೇಕಲ್ಲ, ಹಂಗ ಮಾಡಾಕತ್ಯಾರ. ಯಾಂಬಲ್ಲಿ ಎಲ್ಲಿ ನೋಡ್ತೀನಿ, ಇದೊಂದ್ ಕೊಡ ಒಯ್ತು ನೀರ ಹೋದ. ಅವ್ವ, ಬೀಪಿ ನನ್ಗೆ ಏನ್ ಮಾಡ್ಲಿ ಅವ್ವ? ಅವ್ವ, ಏನ್ ಕೊದವಾಂಡಿ ಐತೆ ಯವ್ವ, ಯಾಕೆ ಬರ್ವಾದ್ ನನಗ? ಅವ್ವ, ಅಯ್ಯವ್ವ, ನೀರುದ್ ಹೆಂಗ ಯವ್ವ ಏರುದ ಜಡ ಐತಿ ಕೊಡ ತಗೊಂಡ್. ಅವನಿಗೇನ ಬಿಸಿ ನೀರ್ ತಂದವು ತರೋಗತ್ ಕಳ್ಸ್ಯಾನು. ಅಲ್ಲಿ ಕೂತಾನ್ ಹೊಲ್ದಾಗ ಗನ್ಮಾಗಾಗಿ ಬಡ ಬಡ ಒಂದ್ ಎರಡ್ ಕೊಡ ನೀರ್ ಹೋದ್ ಹಾಕೋಬೇಕಲ್ಲ. ನಮಗ ಹೇಳ್ತಾನೆವ್ವ, ನನಗನಕ ಸಾಕಾಗೈತಿ ನೋಡುವ. ಅವ್ವ, ಎಟ್ ಕದ್ವಾಂಡಿ ಐತಿ. ಬಿದ್ನಿ ಅಂದ್ರ ಬಿದ್ದ ಕೈಯಾರ ಕಾಲಾರ ಮುರಿತಂದ್ರ ಏನ್ ಮಾಡ್ಲಿ ನಾ? ಆ ಅವ್ವ, ಹಾ, ಈಗ ಒಂದ್ ಐಡಿಯಾ ನೆನ್ಪಿಗ್ ಬತ್ ನನಗ. ನಾ ಯಾಕ ಬಿದ್ದ ಕೈಯ ಕಾಲ ಮುರ್ಕೋಲಿ? ಆ ಕೊಡ ಹೋದ ಅಲ್ಲಿ ದಂಡಿಗೆ ಇಡ್ತನ, ಇಟ್ಟ ಹೊಳ್ಕೊಂಡ್ ಬೀಳ್ತನ. ಬಿದ್ದಾರ್ ತರ ನಾಟಕ ಮಾಡಿ ಕಾಲ್ ಮುರಿತೈತಿ ಹೇಳಿ ನನ್ ಗಂಡನ್ ಒದರ್ತಾನ. ನಾನ ತರ್ತಾಳ ಆಕಿ ಅತ್ತಿ ನೀರ್ ತಂದ್ ಹಾಕ್ತಾಳ, ಅವ ಔಷಧ ಹೊಡಿತಾನು. ಹಾ, ನನಗೂ ಐಡಿಯಾ ಚಲೋ ಸಿಕ್ತಾ.
ಆ ಕಡೆ ಬೇರೆ ಹೊಡ್ಯಾಕತ್ಯಾನ ಬೀಳುತ್ತ ನೀನು.
ಯವ್ವ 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 ರೀ ಬರ್ರಿ, ಕೊಡ ಹಾಕೊಂಡ್ ಬಿದ್ದಾನೆ ಕಾಲ. ಯವ್ವ ಯವ್ವ ಕಾಲ.
ಯವ್ವ ಕೊಡಾನ ಬಿದ್ದಿಲ್ಲ, ಕೊಡ ಬಿದ್ದಿಲ್ಲ, ನೀ ಹೆಂಗ್ ಬಿದ್ದೆ ಅಂತಂದ್ರ ಬ್ಯಾಡ. ಕೊಡ ಕೇಳಿದಂಗ.
ಯವ್ವ ರೇ ಬರ್ರಿ, ಯವ್ವ ಕಾಲ.
ಎಲ್ಲಿ ಹೋದಳಕಿನ್ನ ಬರವಲ್ಲ. ಇಲ್ಲ, ಇವನು ಒದರಾಗ್ತೈತಿ ಆಕಿದು. ಏ ಏನಾತ?
ರೇ ಬರ್ರಿ.
ಹಾ ಬಾನ್ಯ, ಏನ್ ಮಾಡ್ಕೋತಿದ್ದು? ಏ ಏನಾತ?
ಅವ್ವ ಅವ್ವ ಕಾಲ
ಹಾ ಏ ಕಾಲ್ಗೇನಾತ?
ಬೀದನ್ರಿ ಕೊಡ ಹಾಕೊಂಡ.
ಹಾ ಇಲ್ಲ, ಈ ಚಲೋ ನೆಲದಾಗ ಬಿದ್ದಿ,
ಅಲ್ಲಿ ತೊಡಕಾಲ್ ಬಡದ್ ಬೀದನ್ರಿ, ಏರ್ ಬರ್ಗುಡ್ದ ಕಸ ತಿಕ್ ಕಾಲಾಗ ತಪ್ಪಿದ್ನಿ, ಕಾಲ್ ಒಳದೈತೆ.
ಈಗ ಕಾಲು ಒಳದೈತಿ, ದವಾಖಾನಿಗೆರೆ ಹೋಗುಣ
ಅವ್ವ ಕಾಲು ಅವ್ವ.
ಅಲ್ಲ ಮುಟ್ರೆ ನಿನಗೆ ನೀರ್ ತರಕ್ ಆಗುದಿಲ್ಲ.
ನನಗ ಆಗುದಿಲ್ರಿ, ನೀರ್ ತಂದ್ ಹಾಕುದ್ ಆಗುದಿಲ್ಲ, ಕಾಲ್ ಒಳದೈತಿ ಅವ್ವ.
ನಾವು ನಮ್ಮವ್ವ ಒಂದೊಂದ ಮಾಡಂಗಿಲ್ಲ ಅವನ. ಯವ್ವ ಯವ್ವ ನಿನ್ನ ಅವನ ಬಾಯಿಲೆ ಓ ಬಾಳ್ ನೋವತ್ತ.
ಕಾಲು ಅವ್ವ.
ಯಾಕ ಯಪ್ಪ ಎದಕ್ ಒದರಾಗ್ತದಿ?
ನೀ ಒಂದೊಂದ ಮಾಡ್ತೇನೆ. ಹಾ
ಏನ್ ಮಾಡೇನಿ?
ನೋಡಿ ಕಾಲು ಒಳದೈತತ್ತ, ನೀರ್ ತರಕ್ ಬಿದ್ದಳು
ಈಕಿದ ಡೌಕಾರ್ತಾನ ಬಾಳ ಆಯ್ತು ತಮ್ಮ, ನಿನಗ್ ಗೊತ್ತಿಲ್ಲ. ಕೊಡ ಹಾಕೊಂಡ್ ಬಿದ್ದಳತ್ತ, ತಮ್ಮ ಕಚ್ಚಿ ಹಾಕೊಂಡ್ ನಡಿಗೆ ಸೆರಗ ಸುತ್ಕೊಂಡ್ ತರ್ದ್ ಹಿಂಗ್ ಗಂಡಗಾಚಿ ಹಾಕೊಂಡ್ ನೀರ್ ಕಾಲಾಗ ಸಿಕ್ಕಿರ್ಬೇಕು, ಬಿದ್ದಿರ್ಬೇಕಾಕಿ.
ನೋಡಲ್ಲಿ ಹೇಳಾಕ ಬರಬಾರ್ದು. ಹರೇ ಒತ್ಲಿ ಹಾಲಕ್ಕಿ ಗಿತ್ತ ಮನ್ಯಾಗ ಒಟ್ಟ ಒಟ್ಟ ಒದ್ರಿದಿ. ಈಗ ನೋಡ್ ಏನಾತು,
ಏನಾಕತಿ? ಬಿದ್ದಾವು ಮತ್ತೇನಾಕತಿ?
ದವಾಖಾನಿಗೆ ಒಯ್ದತ್ತನ ಎಬಸಕಿನ ಮ್ಯಾಲ್ಕ.
ಹೇಳವ ಹೇಳ, ಚಲೋ ಮೂಲಾದೇವ ಹೇಳ.
ಏ ಅವನು ನೋವತ್ತಾಕಿ ಒದ್ದಾಡಕತ್ತ ಬಿದ್ದ ನೆಲಕ್ಕ, ನೀ ಬಂದಕಿ ಗಲ್ಲಕ್ ಕಿವಿತೇನ ನಿನ್ನವನು.
ನನ್ನ ನುಂಗಿಸ್ತಾನ ಏನೋ ತಮ್ಮ, ನೀನು ಏನೋ ಆಕಿ ಕಡೆನ ಆಗಿ ಮಾತಾಡ್ತಿಲ್ಲ ಒಟ್ಟ.
ನೋಡಲ್ಲಿ ಆಧಾರ್ ತರ ಆಧಾರ್ಗೆ ಗೊತ್ತಲ್ಲ.
ಹೇಳ ನಿನ್ನ ದವಾಖಾನಿಗೆ ಒಯ್ದಾನ ಮೂರ್ ಹೊತ್ತು ಗಾವಾಗತ್ತಿದ್ದಿಲ್ಲ, ತಿಂದದೆಲ್ಲ ಎಲ್ಲಿ ಇಟ್ಟಿದಿ? ಆ ನಿನ್ನಂಗ ಹರೆ ಇದ್ದಾಗ ಇಂತಿಂತ ಹಂಡೆ ಎತ್ತುತ್ತೀನಿ. ನೀನ ವಾಣ ನೋಡ್ಕೊಂಡಿದ್ದ ವಾಣ ಎಂದ
ಏ ಯವ್ವ ಇಲ್ಲ ನೀನ್ ಅವನ ಇಲ್ಲೇ ನೀ ದಗದ ಮಾಡಾಕ ಬಂದದಿ, ಆಕಿನ ಬೇಯಾಕ ಬಂದಿಯೋ? ಆ
ಹೆಂಗ ತಮ್ಮ ಹೊಲ್ದಾಗರ ಅಲ್ಲಿ ಎಣ್ಣೆ ಹೊಡಿದೈತಿ. ಹಾ ಹಿಂಗ ಕೊಡ ಹಾಕೊಂಡ್ ಬಿದ್ರ ಆಗೋದ್ ಹೆಂಗ ಬಾಳೆ ನಿಂದ?
ಯವ್ವ ಆಣಿ ಅಂತ ಆಣಿ ಹೊಳತೈತಿ, ಮನುಷ್ಯ ಬೀಳಂಗಿಲ್ಲನ. ನೋಡ ಆಕಿ ಕುಂಟ್ಗೋತ ಮನಿಗ್ ಹೊಕ್ಕಾಳ. ನೀನ ಕೊಡ ತಗೋ, ನೀರ್ ತಗೊಂಡ್ ಬಾ, ನಾ ಎಣ್ಣೆ ಹೊಡಿತೇನ.
ಒಲ್ಲೆಪ್ಪಾರ ನೀರ್ ತರಂಗಿಲ್ಲ.
ನೀರ್ ತರದ್ ಒಲ್ಲಿನಿ
ವಾಲ್ಯಪ್ಪನ.
ಒಲ್ಲಾದ್ರ ಬಿಡ, ಹಂಗಾದ್ರ ನಾನು ಕ್ಯಾನ್ ಇಡುತ್ತನು, ಆಕಿನ ತಗೊಂಡು ದವಾಖಾನಿಗೆ ಹೊಕ್ಕನು. ಇಲ್ಲ ಕುಂಡ್ರಿ ಎಣ್ಣಿ ನೋಡಲ್ಲಿ, ಆಕಿ ಹೇಳಾಕ್ ಬರವಲ್ದ.
ಯಪ್ಪ ತಮ್ಮ ಬೇಡ, ಆಕಿ ಹೋಗ್ಲಿ ಮನೆಗೆ, ನಾ ನೀರ್ ತಂದು ಕೊಡ್ತನು, ಎಣ್ಣೆ ಹೊಡಿ ಬಾ, ನೀರ್ ತರ್ತನು, ಎಣ್ಣೆ ಹೊಡಿ, ಹೋಗ್ಲಿ ಆಕಿ ಮನೆಗೆ.
ಏ ನೀನು ಮೆಲಕಾಸ ಹೋಗ, ನಾ ಎಡ್ಡೆ ಎಣ್ಣೆ ಹೊಡೆದು ಬರ್ತೇನೆ. ಹಾ
ಕೈ ಹಿಡೀರಂದಿಟ್ಟ ಹೇಳ್ತಾನ.
ಹಾ ಕೈ ಹಿಡಿ,
ಮ್ಯಾಲೆ.
ಏ ಕೈ ಏನ್ ಹಿಡಿತಾರ, ನೀರ್ ಕೊಡ ತೋರ್ವ ನಡಿ.
ಕೈ ಹಿಡಿ, ನಾ ಹೊಕ್ಕನು, ನೀ ಎಣ್ಣೆ ಹೊಡಿ ನಡಿ, ಆಕಿ ಹೊಕ್ಕ ಒಬ್ಬಾಕೆ ಕುಂಟ್ಕೊತ ಹೋಗ. ಏ ಹೋಗ, ಅವ್ನ್ ತಡಕ್ ಮಾಡ್ಬೇಡ ನೀ, ದಗ್ದ ಮಾಡ್ದೆ ಹೊಲ್ದಂದ್ ಬಡ ಬಡ.
ತಗೊಂಬಾ ನೀ ನೀರ.
ನೋಡಪ್ಪ, ನನಗ ಮೂಲಾಗಿತ್ತು ಯಾಂಬ ನೀರು.
ಅಯ್ಯವ್ವ ಕಾಲ, ನನ್ನ ಕಾಲಿಗೆ ಏನಾಗೈತಿ? ನಂಗ್ ಸುಮ್ಮನ ನಾಟಕ ಮಾಡೇನಿ. ಈ ಹೂ ಈ ಹೂ ಹೆಂಗ ನೀರ್ ತರಕ್ ಐತಿ ಅತ್ತಿನ ಇಟ್ಟಕಾಯ್ ಬಿಡ್ತಾನ. ಇನ್ನ ಮನೆಗ್ ಬಂದಿಂದ ಆಕಿ ಕೈಲೇ ಸೇವೆ ಮಾಡಿಸ್ಕೋತನ, ಕಾಲ್ ಒತ್ತಿಸ್ಕೋತನ. ಹಾ, ಯಾರಿಗಾರ ಹಚ್ಚಿದಂಗ ಹಚ್ಚಿ ಆಳಾಕಿ ನನಗ. ನನ್ನ ಮುಂದ ನಡ್ಯಾಂಗ ಆಕಿದ ದಿಮಾಕ ದೌಲತ. ಹಾ, ಹೆಂಗ ಮಾಡಿ ಡಂಗ್ ಡಂಗ್ ಹೆಂಗ್ ಮಾಡಿ ನಾನು ಮತ್ತೆ ಮುಂದ ಡಂಗ್ ಹೆಂಗ್ ಮಾಡ್ನಿ,
ನೀರ್ ತಂದೇನವ?
ಹ್ಞೂ ತಂದನ್ ಹಿಡಿಯಪ್ಪ.
ಚಲೋ ಮಾಡ್ಕೊಂಡ್ ಕೂತಿ ನೋಡ.
ಏನ್ ಮಾಡ್ತಿ ಅಂತ ಸಸಿನ ದರಿಂದ್ರ ಗಂಟು ಬಿದ್ದೈತ್ ನನಗ.
ಹಾ ಆಕೇನ್ ಮಾಡ್ತಾಳು?
ಹಾ ಆಕೇನ್ ಮಾಡ್ತಾಳಂದ್ರ ಇಟ್ಟು ಕೊಡ ನೀಗ್ಲಿಲ್ಲನ, ನಾವಳೆ ಮುಪ್ಪನ ಮುದುಕಿ ತಾನಿ ಕಿನಾಲಿ ಏರ್ ನೀರ್ ಒಂದಿಟ್ಟು ಹೇಳುದು ಕೇಳುದು ಆತೇನು ಹೇತಿಗೆ, ಬರೇ ಹೇತಿ ಸರ್ಗನ ಹಿಡ್ದು ಅಡ್ಡಾಡ್ದು ನೋಡು.
ಏವ ಒದ್ರಿ ಬೇಡ, ಇದಾತು, ನಾನ್ ಇದನ್ನು ದಾಂಡಿಗೆ ಹೆಚ್ಚಿ ಬರ್ತನು, ಮನೆಗೆ ನಡೀನಿ
ಬಾ, ಅದಟ್ ಹೊಡಿ ಬಡ ಬಡ ಹೊಡೆದು ಬಾ, ಹೊಕ್ಕನ್ನ ಮನೆಗೆ.
ನಡಿ.
ಮಗಾನು ಇಂತಾದ ಗಂಟು ಬಿತ್ತು, ಸಸಿನೂ ಅಂತಾದ ಗಂಟು ಬಿತ್ತ. ನನ್ನ ಮನೆಗೆ ಅಲ್ಲಿ ಸಸಿ ಚಲೋ ಸಿಗ್ಲಿದೆವ್ವ.
ನಾವು ನಮ್ಮ ಅಪ್ಪ ಈಕಿ ಚುಡಿ ಬಾಳ್ಯಾರಿ ಹಂಗ ಮಾಡಿದ ತನ್ನ, ಅದಕ್ಕೆ ನಮ್ಮ ಅಪ್ಪನ ದೌಡ್ ಹೆಣಕ್ಕೆ ಬಡ್ಕೊಂಡ್ ಕೂತಾಳ ಅನ್ನಬಾರ್ದು. ಮೊದಲ ತಂದೆ ತಾಯಿ ದೇವ್ರಂತಾರ, ಇದನ್ನ ನೋಡಿದ್ರ ನಮ್ಮನ್ನ ಹೆಂಡತಿ ಚುಡಿ ಬಾಳೆನ ಮಾಡಗುಡಿಸುವಲ್ ನನ್ನ ಹತ್ರ ಒಟ್ಟು ಒದ್ರದ ಒದ್ರದ.
ಹೆಂಗ ಹೆಂಗ ಮಾಡ್ನ್ಯಾ ಡೌಲ್. ಅವ ಎಣ್ಣೆ ಹೊಡ್ಯಾಕತ್ತ, ಆಕಿ ನೀರ್ ತಂತಂದ್ ಹಾಕಾಕತ್ತಾಳ, ನನ್ನ ಹೊರಕ್ ಹಾಕ್ಯಾಳ ನೀರ್. ನಂದು ಮತ್ತ ತಲಿ ಟೆಕ್ನಿಕ್ ಬಾಳ ಮತ್ತ. D D D D D D D D D. ಅವ್ವ ನನ್ ಗಂಡ ಬಂದಿವ. ಅವ್ವ ಕಾಲು, ಅವ್ವ ಅವ್ವ ಕಾಲು ಹೊಡ್ಯಾತೈತಿ ಅವ್ವ,
ಮತ್ತೇನ ಕಾಲಟ ಆರಾಮಾಗೈತೆ ನಿಗೆ?
ಬಾಳ್ ಹೊಡ್ಯಾತೈತ್ರಿ, ಬಾಳ್ ನೋಸತೈತ್ರಿ ಕಾಲು.
ಭಾಳ ಹೊಡಿಯಾಕ್ತೈತಿ.
ದವಾಖಾನಿಗೆ ಹೋಗು ನಡೆ. ಹಾ,
ಡಾಕ್ಟರ್ನ ಇಲ್ಲೇ ಕರೆಸ್ರಿ, ನಂಗ್ ನಡ್ಯಾಕ ಆಗುದಿಲ್ರಿ, ನಡ್ಯಾಕ ಆಗುದಿಲ್ರಿ.
ನಡ್ಯಾಕಾಗುದಿಲ್ಲ. ಯವ್ವ ಯವ್ವ,
ಏನಾತಪ್ಪ?
ಅಕ್ಕಿ ಕಾಲ ಕೆಟ್ಟ ಹೊಡ್ಯಾಕತೈತತ್ತ.
ಅದಕ್ಕೆ ಏನ್ ಮಾಡತ್ತಿ ನನಗ?
ಜಂಡು ಬಾಂಬ್ ಐತನ ತಗೊಂಡ್ ಬಾ ಅಂಟೆ.
ಜಂಡು ಬಾ ತಂದಾಕಿನ ವ್ಯವಸ್ಥೆ ನಾ ಮಾಡ್ದ, ನೀ ಮಾಡುದ?
ಅಲ್ಲ, ನಾಯರ್ ಹಚ್ಚ ನೀಯರ್ ಹಚ್ಚ ನೋಡಲ್ಲಿ ಪಾಪ ಒಂದ್ ಸೌಂಡ್ ಅಳಾಕತ್ತಾಳು.
ಹಾ, ಹುಲಿಗೆ ಹುಣ್ಣು ಹುಟ್ಟಿದಂಗ ಆಗೈತಿ. ತರ್ತನು ಹಚ್ಚಿ ವ್ಯವಸ್ಥೆ ಮಾಡಕ್ಕೆ ಗಪ್ಪ. ಹಾ ನೋಡ್ತನು ಎಲ್ಲೈತಿ. ಇದನ್ನು ಓದ್ ಅಕ್ಕಿ ಕೊಡ್ಲ್ಯಾನ, ಈಕಿ ನಾಟಕ ಮಾಡಾಕತ್ತಾಳ. ಇದನ್ನ ಓದ್ ಕೊಡಂಗಿಲ್ಲ, ಒಯ್ಲ ಅವ್ ಬಾಡ್ಯ ದವಾಖಾನಿ. ಹಾ ತೆಗ್ದಾಳ ನಾಟಕ ಹೆಂಗ ನೋಡ.
ಬಾಳ್ ಹೊಡ್ಯಾತೈತ್ರಿ ಕಾಲ.
ಯವ್ವ ಸಿಕ್ಕಿಲ್ಲ.
ಯಪ್ಪ ತಮ್ಮ, ಎಲ್ಲ ಹುಡುಕ್ಯಾಡಿ ಒಟ್ಟ ಒಂದ್ ಎಕ್ಸ್ ಡಬ್ಬಿ ಇಲ್ಲ ಮನ್ಯಾಗ. ಬ್ಯಾಡ, ದವಾಖಾನಿಗೆ ತಗೊಂಡ್ ಹೋಗಾಕಿನ.
ಯವ್ವ ದವಾಖಾನಿಗೆ ಒಯ್ಲಿ.
ಹ್ಞೂ ಒಯ್ಯಪ್ಪ ದವಾಖಾನಿಗೆ.
ಈಕಿನ ತರದು ಒಯ್ದು ಬೇಡ ತ್ರಾಸಾಕೈತಿ, ಕುಂಡ್ರಾಕ ನಿಂದ್ರಾಕ ಬರಂಗಿಲ್ಲ ಈಕಿಗೆ.
ಮತ್ ಹೆಂಗ್ ಮಾಡ್ತಿ ತಮ್ಮ?
8 ದಿವಸ ಅಲ್ಲೇ ಅಡ್ಮಿಟ್ ಮಾಡಿಬಿಡ್ತೀನಿ ದವಾಖಾನ್ಯಾಗ.
ತಮ್ಮ ಅಡ್ಮಿಟ್ ಮಾಡ್ತಿ ದವಾಖಾನ್ಯಾಗ?
ಹ್ಞೂನವ್ವ.
ಏ ಬ್ಯಾಡೋ ಬಾಡ್ಯಾನ ಮಗನ, ರೊಕ್ಕ ಖರ್ಚಾಕಾವ.
ಅಲ್ಲ, ಇವನ ರೊಕ್ಕ ಖರ್ಚಕವಂದ್ರ ಮತ್ತ ಆಕಿಗೆ ಆರಾಮಾಗೋದು ಬೇಕಾಗಿಲ್ಲನ? ಹಾ ನೋಡಲ್ಲಿ ಒಂದ್ ಸೌಂಡ್ ನೆಳ್ಳಾಕತ್ತಾಳ. ಹಾ ಹೆಂಗ ಮೋತಿ ಕಿವುಚಾಡಕತ್ತಾಳು, ಆಕಿಗೆ ತ್ರಾಸ ಬಾಳ ಐತಿ. ಅದಕ್ಕ ಒಂದ್ 8 ದಿವಸ ಅಡ್ಮಿಟ್ ಮಾಡ್ತಾನ.
ತಮ್ಮ ಇದೇನು ದುಡಿದಲ್ಲ ದುಃಖ ಬಡಿದಲ್ಲ, ನಾನ ಮಾಡಿ ಹಾಕೋದಾಕತಿ ಈಕಿಗೆ. ತವ್ರ ಮನಿ ಕಳ್ಸಿ ಬಿಡು, ಪಂಚಿ ಬಂದಾತಿ.
ತವ್ರ ಮನಿ ಕಳಸಂದಿ ಯಾ ಹೊಕ್ಕೇನ?
ನಾವ್ ಅಲ್ರಿ, ಕಾಲ್ ನೋವೈತ್ರಿ, ಕಾಲ್ ಊರಾಕ್ ಬರುವಾತ.
ಯವ್ವ, ಆಕಿ ತವ್ರ ಮನೆಗೆ ವಲ್ಯತ್ತ, ಇಲ್ಲೇ ದವಾಖಾನಿಗೆ ಹೋಗಿ ಕರ್ಕೊಂಡ್ ಬರ್ತಾನಲ್ಲ, ಇಲ್ಲೇ ಇರ್ಲಿ.
ಹಾ, ದವಾಖಾನಿಗ್ ಹೋದು ಹೊಳ್ಳಿ ಕರ್ಕೊಂಡ್ ಬರಾರ್ರಿ?
ಹ್ಞೂ,
ಬ್ಯಾಡ್ರಿ, ಹಂಗಾರ ನಾ ತವ್ರ ಮನಿಗೆ ಹೊಕ್ಕನ್ರಿ.
ಅಲ್ಲಿ ಕಾಲ್ ನೋವೈತಿ, ಹೆಂಗ್ ಹೊಕ್ಕಿಯ? ಏಯ್ ಹಿಂಗ ಹೋಗೈತೇನ?
ಕುಂಟ್ಕೋತ ಹೊಕ್ಕನಲ್ರಿ, ಕುಂಟ್ಕೋತ ಹೊಕ್ಕನು. ಹೊತ್ತು ಮನ್ಗುಡ್ದ ಹೋಗಿ ಊರ್ ಮುಟ್ತಾನ. ಹೊತ್ತು ಮನ್ಗುದಕ ಹೊಕ್ಕನ್ರಿ ಊರ್ಗೆ.
ಇದಕ್ಕ ಹೇಳ್ತಾರ ನೋಡ್ ಬಲ್ಲ ಅವ್ರ, ತವ್ರ ಮನಿಗೆ ಹೋಗಾಗ ಹಗ್ಗ ಕಟ್ರು ಹರ್ಕೊಂಡ್ ಹೋದ್ರತ್ತ, ಗಂಡನ ಮನಿಗೆ ಬರಾಗ ಕೂದ್ಲಾ ಕಟ್ರು ಅಲ್ಲೇ ನಿಂತಳತ್ತ.
ಕುಂಟ್ಕೋತ ಹೊಕ್ಕನಲ್ರಿ ನಾ. ಯವ್ವ, ಕುಂಟ್ಕೋತ ಕುಂಟ್ಕೋತ ಹೊಕ್ಕನ್ರಿ ನಾ.